Happy friendship day.
Vada ನೋಡ್ರಿ, ಫುಲ್ಲು ಕ್ರಿಸ್ಪಿ ಅಂದರೆ ಕ್ರಿಸ್ಪಿ, ಬಾಯಲ್ಲಿಟ್ಟರೆ ಕರಗಂಗಾಗಿತ್ತು ನೋಡ್ರಿ. ಟೇಸ್ಟು ಫಸ್ಟ್ ಕ್ಲಾಸ್ ಅಂದರೆ ಫಸ್ಟ್ ಕ್ಲಾಸ್ ನೋಡ್ರಿ. ಇವತ್ತಿಂದ ಶ್ರಾವಣ ಮಾಸ ಸ್ಟಾರ್ಟ್ ಆಯ್ತು ನೋಡ್ರಿ, ಅಮಾವಾಸ್ಯೆ ನೋಡ್ರಿ ಇವತ್ತು. ಇವತ್ತು ನೋಡ್ರಿ ಏನೇನು ಸ್ಪೆಷಲ್ ಮಾಡಕತ್ತೀನಿ ಏನು ಎಲ್ಲ ಶೇರ್ ಮಾಡ್ಕೊತೀನಿ ನೋಡ್ರಿ. ನಿನ್ನೆ ವಿಡಿಯೋದಲ್ಲಿ ತೋರಿಸಿದ್ದೀರಿ ನಾನು, ನಾಳೆ ಅಮಾವಾಸ್ಯೆ ಇಡ್ಲಿಗೆ ಹಾಕೀನಿ ಅಂತಂದು. ನೋಡ್ರಿ ಹಿಟ್ಟು ಹೆಂಗೆ ಉಬ್ಬಿ ಬಂದದ ನೋಡ್ರಿ, ಬೆಣ್ಣೆ ಬೆಣ್ಣೆ ಬಂದಂಗೆ ಬಂದದ ನೋಡ್ರಿ. ನಾನು ಏನು ಮಾಡ್ತೀನಿ ರೀ, ಉದ್ದಿನ ಬ್ಯಾಳಿನ ಸ್ವಲ್ಪ ಹಾಕ್ತೀನಿ ರೀ ನಾನು. ಆಮೇಲೆ ಅವಲಕ್ಕಿ ಕಂಪಲ್ಸರಿ ಅವಲಕ್ಕಿ ಹಾಕ್ತೀನಿ ರೀ. ಅವಲಕ್ಕಿ ಹಾಕಿದರೆ ನೋಡ್ರಿ ಭಾಳ ಸ್ಮೂತ್ ಆಗ್ತಾವೆ ರೀ, ಮಲ್ಲಿಗೆ ಇಡ್ಲಿ ಆದಂಗೆ ಆಗ್ತಾವೆ ನೋಡ್ರಿ. ಅದಕ್ಕೆ ಏನೇನು ಮಿಕ್ಸ್ ಮಾಡ್ತಾರೋ ಗೊತ್ತಿಲ್ಲ ನನಗೆ. ನಾನು ಮಾತ್ರ ಉದ್ದಿನಬೇಳೆ, ಅವಲಕ್ಕಿ ಮತ್ತು ಏನಂದರೆ ರವೆ ನೋಡ್ರಿ, ಇಡ್ಲಿ ರವೆ ಅಷ್ಟೇ, ಮತ್ತು ಇನ್ನೇನು ಹಾಕಲ್ಲ ನಾನು. ಅಷ್ಟು ಸ್ಮೂತ್ ಆಗ್ತಾವೆ ನೋಡ್ರಿ ಇಡ್ಲಿ. ಸ್ನಾನನೂ ಆಯಿತು ನೋಡ್ರಿ, ಅಮಾವಾಸ್ಯೆ ಎಲ್ಲ ಇವತ್ತು ಸ್ನಾನ ಮಾಡಿನೇ ಬಂದೆ ನೋಡ್ರಿ. ಮುಚ್ಚು ದೇವಣ್ಣ. ಆ? ಸ್ನಾನ ಮಾದೇವ್ ಬಾ.
ಮಮ್ಮಿ.
ಇವತ್ತು ಇಡ್ಲಿ, ಚಟ್ನಿ, ಸಾಂಬಾರು, ವಡ ಮತ್ತು ಪಾಯಸ, ಅಮಾವಾಸ್ಯೆ ಸ್ಪೆಷಲ್.
ಹ್ಞೂ ಹ್ಞೂ
ಇವತ್ತು ಇಲ್ಲೇ ತಿಂತೀಯ ಇಡ್ಲಿ? ಹಾಂ, ಇಡ್ಲಿ ವಡ ಸೂಪರ್ ಮಾಡ್ತೇನೆ ನೋಡು, ಚೆನ್ನಾಗಿ ಬಂದದ ಕಂಪ್ನಿ ಸರ್.
ಹ್ಞೂ
ನಮ್ಮ ಮನೆಯಲ್ಲಿ ಹಿಂಗೆ ನೋಡ್ರಿ, ನಾನು ಇಲ್ಲಿ ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ತಾ ಇರ್ತೀನಿ, ನಮ್ಮ ಮನೆಯವ್ರ ಆ ಕಡೆ ಪೂಜೆ ಮಾಡ್ತಾರೆ, ಎರಡು ಒಂದೇ ಟೈಮು ನೋಡ್ರಿ. ಹಿಂಗಾಗಿ ವಾಯ್ಸ್ ಕೊಡೋಕ್ಕಾಗಲ್ಲ. ಆಮೇಲೆ ಹೊರಗಡೆನೂ ಜಗ್ಗಿ ಗಲಾಟೆ ರೀ ನಮ್ಮ ಏರಿಯಾದಲ್ಲಿ, ಹೊರಗೆ ಮಾತಾಡೋಕ್ಕಂಕರ ಆಗೋದೇ ಇಲ್ಲ ನೋಡ್ರಿ ವಿಡಿಯೋ ಮಾಡಿದಾಗ. ಅದೇನೋ ಒಂದೊಂದು ಸತೆ ಯಾವಾಗೋ ಒಂಚೂರು ಮಾತಾಡಿದರೆ ಅದು ಮಿರಾಕಲ್ಲೇ ಅನ್ಬೇಕು ನೋಡ್ರಿ.
ಹ್ಞೂ.
ಹಿಂಗೆ ನೋಡ್ರಿ ನಾನು ಅಡುಗೆ ಮಾಡೋದು ಎಷ್ಟು ಖುಷಿ ಅನ್ನಿಸ್ತದ. ಹುಡುಗರು ಬರ್ತಾ ಇರ್ತಾರೆ, ಏನು ಮಾಡ್ತಿದ್ದಿ ಏನು ಏನು ಮಾಡ್ತಿದ್ದಿ ಮಮ್ಮಿ ಅಂತೆಲ್ಲ ಕೇಳ್ತಿರ್ತಾರೆ. ಈ ಕಡೆ ಪೂಜೆ ಮಾಡ್ತಿರ್ತಾರೆ, ಈ ಕಡೆ ಹೊರಗಡೆ ಕಾಯಿ ಪಲ್ಯದವರು ಅವರು ಇವರು ಕೂಗ್ತಿರ್ತಾರೆ. ರೋಡ್ ಸೈಡೇ ಐತಲ್ಲ ರೀ, ಗದ್ದಲ ಗದ್ದಲ ಇರ್ತದ ಮನೆ. ಅಡುಗೆ ಮಾಡಿದ್ದೇ ಗೊತ್ತಾಗಲ್ಲ ನೋಡ್ರಿ ನನಗಂಕರು, ಫುಲ್ ಟೈಮ್ ಪಾಸ್ ಆಗುತ್ತಾ. ಆಮೇಲೆ ಅಡುಗೆ ಮನೆಯಲ್ಲಿ ವಿಂಡೋ ಇದೆ ಅಲ್ರಿ, ಆ ವಿಂಡೋನಲ್ಲಿ ನೋಡ್ಕೊತಾನೆ ಕೆಲಸ ಮಾಡ್ತಿರ್ತೀನಿ ನಾನು. ಎಲ್ಲ ಆರಾಮಲ್ಲೇ ಹೋಗೋದು ಬರೋದು ಎಲ್ಲ ಗೊತ್ತಾಗುತ್ತೆ ನನ್ಗೆ. ಬೆಳಕು ಚೆನ್ನಾಗಿ ಬರ್ತದ, ಫುಲ್ ಟೈಮ್ ಪಾಸ್ ಆಗುತ್ತಾ ನೋಡ್ರಿ. ಏನು ಕೆಲಸ ನಾನು ಮಾಡಿನೋ ಇಲ್ಲಪ್ಪ ಅನ್ನೋ ಅನಿಸುತ್ತೆ ನೋಡ್ರಿ ಮನಸ್ಸಿಗೆ ನನಗೆ. ಖುಷಿ ಆಗ್ತದ ನೋಡ್ರಿ. ಹಿಂಗೆ ಗದ್ದಲ ಗದ್ದಲ ಇದ್ರೇ ಚಂದ ನೋಡ್ರಿ. ಮಾತಾಡೋಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ಆಮೇಲೆ ವಾಯ್ಸ್ ಕೊಟ್ಟರೂ ಪರವಾಗಿಲ್ಲ, ಆದರೆ ಟೈಮ್ ಪಾಸ್ ಮಾತ್ರ ಮಸ್ತಾಗತ್ತೆ ನೋಡ್ರಿ. ಹೆಂಗಾಗಿದೆ ನೋಡ್ರಿ ನಮ್ಮದು ಪೂಜಾ ಅಮಾವಾಸ್ಯೆದು. ವಡ ರೆಡಿ ಆಗಕತ್ತದ ನೋಡ್ರಿ. ಭಾರಿ ಅಂದ್ರೆ ಭಾರಿ ಟೇಸ್ಟ್ ಆಗಿತ್ತು ನೋಡ್ರಿ. ನಮ್ಮ ದೇವ ಟೇಸ್ಟ್ ಮಾಡಿ ಹೇಳ್ತಾ ನೋಡ್ರಿ, ಶಬ್ದ ನಾನು ಸೋಫಾ ಮೇಲೆ ಕುಂತೀನಿ ರೀ, ಅಲ್ಲಿಗೆ ಬಂದದ ನೋಡ್ರಿ. ಅಷ್ಟು ಕುರುಮ್ ಕುರುಮ್ ಅನ್ನಂಗಾಗಿದ್ವು. ಇಡ್ಲಿನೂ ಭಾಳ ಸ್ಮೂತ್ ಅಂದ್ರೆ ಭಾಳ ಸ್ಮೂತ್ ಆಗಿತ್ತು ರೀ. ಆಮೇಲೆ ಏನು ತರಕಾರಿ ಹಾಕಿಲ್ಲ ರೀ, ಬರೀ ಟೊಮೆಟೊ ಮತ್ತು ಉಳ್ಳಾಗಡ್ಡಿ ಕುದಿಸಿ ಮಾಡಿ ನೋಡ್ರಿ ಸಾಂಬಾರು, ಭಾರಿ ಟೇಸ್ಟ್ ಆಗಿತ್ತು. ಇಲ್ಲೇ ನೋಡ್ರಿ ಎಲ್ಲ ಹುಡುಗರಿಗೆಲ್ಲ ಕರ್ಕೊಂಡು ತಿನ್ನಕತ್ತಾಳ ವಿಸ್ಮಯ, ಎಲ್ಲ ರೆಡಿ ಮಾಡಿ ಇಟ್ಟಾಳೆ ನೋಡ್ರಿ ಟೇಬಲ್ ಮೇಲೆ. ನಾನು ಯಾಕೆ ಟೇಸ್ಟ್ ಟೇಸ್ಟ್ ಅಂತೀನಂದರೆ ನನ್ನ ಕೈ ಅಡುಗೆ ತಿಂದವ್ರಿಗೆ ಗೊತ್ತಾಗತ್ತೆ ರೀ ನಾನು ಹೆಂಗೆ ಮಾಡ್ತೀನಿ ಅಂತ. ಫಸ್ಟ್ ಕ್ಲಾಸ್ ಅಂದರೆ ಫಸ್ಟ್ ಕ್ಲಾಸ್ ಆಗಿತ್ತು ನೋಡ್ರಿ ಇವತ್ತು. ಯಾಕೆ ಅಡುಗೆ ಭಾಳ ಟೇಸ್ಟ್ ಆಗುತ್ತಂದರೆ ನಾನು ಜಾಸ್ತಿ ಮಸಾಲೆ ಯೂಸ್ ಮಾಡಲ್ಲ ನೋಡ್ರಿ, ಕಡಿಮೆ ಭಾಳ ಕಡಿಮೆ ರೀ ಯೂಸ್ ಮಾಡೋದು. ದೇಸಿ ಫುಡ್ ಅಂತಾರೆ ನೋಡ್ರಿ, ಸೇಮ್ ಪಕ್ಕ ಜವಾರಿ ಅಡುಗೆ ನೋಡ್ರಿ ನಮ್ಮ ಮನೇಲಿ. ಇಷ್ಟು ಫಸ್ಟ್ ಕ್ಲಾಸ್ ಆಗಿತ್ತು ನೋಡ್ರಿ ಇವತ್ತು.
ಪಾಪ ಟೇಸ್ಟ್ ಹಿಂಗಿಂಗೆ ಮಾಡಿದ್ರೆ ಹೆಂಗ? ಚೆನ್ನಾಗೈತೆ, ಹೆಂಗೈತೆ? ಚಲೋ ಐತೆ. ಅರೇ ತಿಂದೇ ಇಲ್ಲಪ್ಪ ತಿಪ್ಪಣ.
ಟೇಸ್ಟ್ ಆಗ್ಯಾವ? ಹ್ಞೂ ದೇವಾ, ಹ್ಞೂ ವಡಾ ಟೇಸ್ಟ್ ಹೇಳು ನೀನು, ವಡಾ ಟೇಸ್ಟ್ ಹೇಳು. ಆ ಕುರುಮ್ ಅಂತದಲ್ಲ, ಇಲ್ಲಿ ಕೇಳ್ಸಕತ್ತದ ಸೌಂಡು. ಸೂಪರ್ ಆಗ್ಯದಲ್ಲ? ಹ್ಞೂ ತಿನ್ರಿ, ಇನ್ನೂ ಬೇಕಿದ್ರೆ ಮತ್ತೆ ಹಾಕೋರಿ. ಯಾಕ ಮೂರು ಹಾಕೊಂಡಿದ್ದಲ್ಲ ಇಡ್ಲಿ ದೇವ ನೀನು?
ಎಲ್ಲರಿಗೂ ಮೂರು ಮೂರೇ.
ಮೂರೇ ಇಲ್ಲ, ಫೋರು.
ಏ ನಾಕ್ ಹಾಕಿನಿ ಫಸ್ಟ್, ಅವ್ರು ತಿನ್ಲಿ ಅಂತ. ಅವ್ರು ತಿಂದಾನಂತ.
ಇಲ್ಲ, ದೇವಾಗ ಮೂರು ಹಾಕಿದ್ದು, ಇನ್ನೊಂದು ಹಾಕು. ದೇವಾಗ ಮೂರು ಹಾಕಿದ್ದಲ್ಲ.
ಏ ನಾಕ್ ಹಾಕಿನ, ಹರಿಗ್ ಹಾಕೊಟ್ಟಿನಿ, ಅದು ಅತ್ತ ತಗೊಂಡನ ತಿಂದಾನಂತ.
ಇಲ್ಲ ಇಲ್ಲ ದೇವ, ಇಲ್ಲ ಇಲ್ಲ, ದೇವಾಗ ಮೂರೇ ಹಾಕಿದ್ದು, ಇನ್ನೂ ಒಂದು ಹಾಕು.
ಆಯ್ತು ತಗೋ, ಹಾಕ್ತೀನಿ.
ನಾಲ್ಕು ನಾಲ್ಕು ಹಾಕು, ಮತ್ತೆ ಬೇಕಿದ್ರೆ ಮತ್ತೆ ಹಾಕ್ಕೊಳ್ರಿ. ಸಾಂಬಾರು ತಿನ್ರಿ, ಸಾಂಬಾರು ಟೇಸ್ಟ್ ಆಗ್ಯದಂತ ದೊಡ್ಡಪ್ಪ ಹೇಳೇ ನೋಡು.
ಸಾಂಬಾರೇ
ನೋಡು, ಬಿಸಿ ಬಿಸಿ ಇವೆ ಬೊಗಣೆ.
ಹಾಂ, ಚಮಚ ಬೇಕಾ? ಹ್ಞೂ
ಸಾಂಬಾರ್ ನಿಂತೈತಿ ನಾಲ್ಕು.
ಹ್ಞೂ ಸಾಂಬಾರು ತಿನ್ನು. ಅರಿ ಚಮಚ ಬೇಕಿದ್ರೆ ಇಸ್ಕೋ. ಟೇಸ್ಟ್ ಆಗ್ಯದಂತ ನೋಡು. ಸಾಂಬಾರು ತಿಂದು ನೋಡ್ರಿ, ಬರೀ ಚಟ್ನಿ ತಿಂದ್ರೆ ಹೆಂಗ?
ಟಿಫಿನ್ ಎಲ್ಲ ಮಾಡೋದು ಮುಗೀತು ನೋಡ್ರಿ. ಮತ್ತು ಇವತ್ತು ಇನ್ನೊಂದು ಸ್ಪೆಷಲ್ ಏನಂದರೆ ಫ್ರೆಂಡ್ಶಿಪ್ ಡೇ ರೀ. ನಮ್ಮ ಮಕ್ಕಳು ಹೆಂಗೆ ಸೆಲೆಬ್ರೇಷನ್ ಮಾಡಕತ್ತಾರ ನೋಡ್ರಿ. ನನಗೂ ಕೂಡ ಬ್ಯಾಂಡ್ ಕಟ್ಟಿದ್ರು ನೋಡ್ರಿ ಮಕ್ಕಳು, ಫುಲ್ಲು ಖುಷಿ ಇದ್ದಾರೆ ನೋಡ್ರಿ ಇವತ್ತು.
ಹಾಂ, ಏನಂತ ಹೇಳ್ಬೇಕು?
ನೋಡ್ರಿ ವಿಡಿಯೋ.
I happy friendship day ಹೇಳ.
Happy friendship day mummy.
ನಾ ಯಾರು? ಹಾಂ, ಅದು ಕೂಡ್ಸಿ ಹೇಳು.
Happy friendship day mummy.
ಹಾಂ, ನೀನು ಹೇಳು.
Happy friendship day Shashi.
ಹಾಂ, ಕೇಳ್ಸಂಗ ನಾ ಹೇಳು ಸ್ವಲ್ಪ.
Happy friendship day.
ಮುಂದ ಮುಂದೆ ಏನಿಲ್ಲೇನಾ ಫ್ರೆಂಡ್ಶಿಪ್ ಡೇ? ನಾ ಏನಾಗ್ಬೇಕು ನಿನ್ಗ? ಹಾಂ, ಮತ್ತೆ
Happy friendship day mummy.
hi Manu.
Hi.
thank you, God bless you. ಹಾಂ, ತಡಿ ತಡಿ.
ಸಣ್ಣದಾಯ್ತದು.
ಹಾಂ, ಎಳ್ಕೊ, ಗಂಟೆ ಎಳ್ಕೊ.
ಸಣ್ಣದಾಯ್ತು.
ತಡಿ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ಹಾ, ಕಟ್ ಕಟ್.
ಹಾಂ, ಹಿಂಗೆ ಎಳ್ಕೊ.
ಹಾ, ಇನ್ನು
ಇಲ್ಲಿ ಹಿಡ್ಕೊಂಡು ನಾನು. ಅದಲ್ಲ, ಅದು ಪಾಪಂದದು. ಇದು ಇಲ್ಲೇ ಐತೆ ನೋಡಿ.
ಕನ್ಫ್ಯೂಸ್ ಆಕತ್ತ.
ಹಾಂ, ಎರಡು ಸೇಮ್. ನೀವು ಈ ಜಗಳಾಡ್ತೀರಿ, ಬೇರೆ ಬೇರೆ ಕಲರ್ ತಗೋಬೇಕು. ಮೂರು ಜನ ಇದ್ದೀರಿ, ಮೂರು ಕಲರ್ ತರ್ಬೇಕಿಲ್ಲ ನೀವು.
ನಾನು ಬ್ಲೂ ತಗೊಂಡೇನೆ.
ಮತ್ತೆ ಆ ಗ್ರೀನ್ ಯಾಕೆ ಕಟ್ಟಕತ್ತಿದ್ದಿ ಇವಾಗ ನೀನು?
ಪಾಪ ಅಂತದ್ದು ಎಲ್ಲಿಗೆ ಹೋಗೋದಂತ ನನ್ ತಗೊಂಡಾಳ.
ಹಂಗಲ್ಲ.
ಹ್ಞೂ ಹ್ಞೂ ಹರಿ ನಿಂದು.
ಕರೆಕ್ಟ್ ಕಟ್ಟಿ ನಾನು ಮಾಡಿಲ್ಲ.
Thank you Hari, God bless you.
ಇದು ಅಭಿಯಾನಾಗಿದ್ದು ಅಡ್ಡ ಸರಿ ಸರಿ.
ಹೇಳು ಪಾಪ.
ಫ್ರೆಂಡ್ಶಿಪ್ ಡೇ ನಡೆಕತ್ತದ ಬಾ.
ಹಾಂ
ಅವ
ಮನ್ವಿತಾ, ಬಾಯ್ ಬಿಟ್ಟು ಬಾಯ್ ತೆಗಿ.
ಫ್ರೆಂಡ್ಶಿಪ್ ಡೇ ನಡೆಕತ್ತದ ಅಂದ.
Happy friendship day, my dear friend.
ಹಾ, thank you ಅನ್ನ ನೀನು. ಇಲ್ಲ.
Happy friendship day, Manita.
ಯಾರ್ಗ?
ಹಾ, Very good.
Thank you.
ಹಾಂ ಹಾಂ ಸಿಸ್ಟರ್ ಮನ್ವಿತಾ.
Friendship day sister Manita.
ಹಾಂ, ಏ thanks ಹೇಳು ಕಟ್ಕೊಂಡು.
Thank you. Thank you.
ಹಾಂ, ಪಾಪ
Happy friendship day, brother.
brother. ಹಾಂ, ವೆರಿ ಗುಡ್.
ಕಟ್ಟರಿಸಿ.
ಕಟ್ಟಪ್ಪ ಕಟ್ಟ, ನಾನು ಎಲ್ಲರೂ ಮುಗಿದು.
ನೋಡ್ರಿ, ಮಕ್ಕಳು ಎಷ್ಟು ಖುಷಿಯಿಂದ ಒಬ್ರಿಗೊಬ್ಬರು ಫ್ರೆಂಡ್ಶಿಪ್ ಬ್ಯಾಂಡ್ ಕಟ್ಕೊಳಕತ್ತಾರ. ಹಿಂಗೆ ನೋಡ್ರಿ ಮಕ್ಕಳು ಇರ್ಬೇಕನ್ನೋದು. ಮಕ್ಕಳಿದ್ರೆ ಎಷ್ಟು ಖುಷಿ ನೋಡ್ರಿ. ನಮ್ಗೆ ಎಷ್ಟೇ ಬೇಜಾರಾಗಲಿ ಅವ್ರು ಬಂದ ತಕ್ಷಣ ನಾವೆಲ್ಲ ಮರ್ತು ಬಿಡ್ತೀವಿ ನೋಡ್ರಿ. ಅವರಿಂದನೇ ನಮಗೊಂದು ಅರ್ಧ ಟೈಮ್ ಪಾಸ್ ನೋಡ್ರಿ. ನಮ್ಮ ಮಕ್ಕಳಿಂದನೇ ಖುಷಿ, ಅವ್ರ ಜಗಳ, ಅವ್ರದ್ದು ಆಟ ಎಲ್ಲ ನೋಡ್ರಿ. ಅವ್ರದ್ದು ನೋಡೋದ್ರಾಗೆ ಅರ್ಧ ದಿನ ಕಳೆದು ಬಿಡ್ತೀವಿ ನೋಡ್ರಿ ನಾವು.
ಹೇಳ್ರಿ, ಡಬಲ್ ಆ್ಯಕ್ಟಿಂಗ್ ಡ್ರೆಸ್ ಹಾಕೊಂಡು ಬಂದು ಮತ್ತೆ ಹೇಳತ್ತಗ ಟ್ವಿನ್ಸ್ ಟ್ವಿನ್ಸ್ ಬ್ರದರ್ ಅಂತ ಹೇಳೋ,
ಏನ್ brother?
Happy friendship day ಅಂತ ಹೇಳ.
Happy friendship day.
ದೇವ ಇತ್ತ ನೋಡು ದೇವ.
ಹಾ, ಅವಳೆ ಜವಳೆ ಅಂತ ಅನಿಸ್ತೀರಾ ನೀವು ಇಬ್ರು? ಹಾ ತಿಪ್ಪಣ್ಣ, ನಿನ್ನ ಮೂತಿನೇ ಬೇರೆ ಐತೆ, ಆ ದೇವನ್ ಮೂತಿನೇ ಬೇರೆ ಐತೆ. ಹಾ ಸೇಮ್ ಅಲ್ಲ, ಒಬ್ರು ಅವ್ರ ತಾತನ ಓದ್ತಾರ, ಒಬ್ರು ಅವ್ರ ದೊಡ್ಡಪ್ಪನ ಓದ್ತಾರ.
ಯಾರಪ್ಪ ಯಾರಿತ್ತ?
ಯಾವ ಕಟ್ಟಿಲ್ಲ ರೀತಿಗ ಹರಿ ಹರಿ
ಆದ್ರೆ ಮೂಗು ಎಂಕುಂದು,
ಏ ಬಾಲೆ ಕಟ್ಟು
ಕಟ್ಟಿಲ್ಲ.
ಮೂಗು ಎಂಕುಂದೈತೆ.
ತಿಪ್ಪಣ್ಣ.
ಹೇಳತ್ತಗ
Happy friendship day. Thanks.
My twins brother ಅಂತ ಹೇಳ.
My teens brother.
ನೀ ಆತ ನಿನಗೆ ಹೇಳ್ಬೇಕು.
My twin brother.
ಎತ್ತರ ಇದ್ದೀ ನೋಡು, ನೀನ್ ಎತ್ತರ ಇದ್ದಿದ್ಯಾ ಆತ ಗಿಡ್ಡಕ್ಕಿದ್ದ ನೋಡು.
ಅಲ್ಲ, ನೀನ್ ನೀನ್
ನಾನು ನೋಡು,
ಹಾ <laughs> ನೋಡು,
ಹಾಕೊಂಡಕತ್ತಿದ ಏನ್
ಕಾಲ
ಹರಿನೇ ಎತ್ತರ ಆಗ್ಬಿಟ್ಟ ನೋಡು.
ದೊಡ್ಡವ್ರಗ
ನೋಡು. Happy friendship day. Thank you. Friendship day.
Gold ಕಾಣ್ಬೇಕಂತ gold ring.
Thank you.
Rishith ನೋಡ್ರಿ, ಎಲ್ಲರೂ ಬ್ಯಾಂಡ್ ಕಟ್ಟಿದರೆ ಇವನು ನೋಡ್ರಿ ಫಿಂಗರ್ ರಿಂಗ್ ತಂದ ನೋಡ್ರಿ, ರಿಂಗ್ ಹಾಕ್ತಾ ಇದ್ದಾನೆ ಎಲ್ಲರಿಗೆ.
Vishakha ring
Wow, very good, thank you Rishith.
ನಿಮ್ಮಿಬ್ಬರು ಹಾಕೋಣ. Happy birthday.
ನೋಡ್ರಿ, ಮಕ್ಕಳ ಜೊತೆ ಇಷ್ಟೊತ್ತು ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ ನೋಡ್ರಿ. ಮಧ್ಯಾಹ್ನ ಆಯಿತು ನೋಡ್ರಿ. ಮಧ್ಯಾಹ್ನಕ್ಕೆ ಪಲಾವ್ ಮಾಡಿದ್ದೆ ಇವತ್ತು. ಆಮೇಲೆ ಅಮಾವಾಸ್ಯೆ ಎಲ್ಲ ರೀ ಸ್ವೀಟ್ ಮಾಡಲೇಬೇಕು. ಹೀಗಾಗಿ ಹೆಸರುಬೇಳೆ ಪಾಯಸ ಮಾಡಿದ್ದೆ ರೀ. ಅದು ನನಗೆ ಮಂತ್ರಾಲಯದಲ್ಲಿ ಕೊಡ್ತಾರೆ ನೋಡ್ರಿ ಪ್ರಸಾದ, ಹೆಸರುಬೇಳೆ ಪಾಯಸ. ಅದೇ ನೆನಪಾಯ್ತು ನೋಡ್ರಿ. ಭಾರಿ ಟೇಸ್ಟ್ ಅಂದರೆ ಭಾರಿ ಟೇಸ್ಟ್ ಆಗಿತ್ತು ನೋಡ್ರಿ. ಇದನ್ನು ಅಮ್ಮನಿಂದನೇ ಕಲ್ತಿದ್ದು ನೋಡ್ರಿ ನಾನು. ಸೌತ್ ಕೇಂದ್ರದಲ್ಲಿ ಫೇಮಸ್ ರೀ ಇದು ಹೆಸರುಬೇಳೆ ಪಾಯಸ. ಅಮ್ಮ ಹೇಳಿಕೊಟ್ಟಿದ್ದ ರೆಸಿಪಿ ನೋಡ್ರಿ. ನಮ್ಮ ಚಾನಲ್ನಲ್ಲಿ ಇರೋದು ಫಸ್ಟ್ ರೆಸಿಪಿ ಇದೇ ನೋಡ್ರಿ. ಅಮ್ಮ ನೆನಪು ಮತ್ತು ಸ್ವೀಟ್ ಮಾಡ್ಬೇಕಂತ ಫಸ್ಟ್ ರೆಸಿಪಿ ಹಾಕಿದ್ದು ಅದೇ ನೋಡ್ರಿ ನಾನು.
ನೈಟ್ ನೋಡ್ರಿ ಮಂಡಾಳ ಒಗ್ಗರಣೆ ಮಾಡೀನಿ ನಾನು. ಯಾಕಂದರೆ ಬೆಳಗ್ಗೆ ಮಧ್ಯಾಹ್ನ ಎಲ್ಲ ಫುಲ್ ಆಯ್ತು ರೀ ಊಟ ಇವತ್ತು. ಹಂಗಾಗಿ ನೈಟ್ ಬರೀ ಮಂಡಾಳ ಒಗ್ಗರಣೆ ಮಾಡಿದ್ದೆ ನೋಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ thanks ರೀ. ಎಲ್ಲರಿಗೂ ಹ್ಯಾಪಿ ಫ್ರೆಂಡ್ಶಿಪ್ ಡೇ ರೀ.